Hi friends, welcome to my channel. ನನ್ನ ಮಕ್ಕಳು ಇವತ್ತು ಅವರೇ ಟಿಫನ್ಗೆ ನೂಡಲ್ಸ್ ಮಾಡ್ಕೋತಾ ಇದ್ದಾರೆ. ನೂಡಲ್ಸ್ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ನೋಡಿರಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನೂಡಲ್ಸ್ ಮಾಡಲಿಕ್ಕೆ ಏನು ಬೇಕಂತೇಳಿ ತೋರಿಸ್ತಾರೆ ನೋಡಿರಿ ಇವಾಗ. ನೋಡಿರಿ, ಎರಡು ವೆಜ್ ನೂಡಲ್ಸ್ ಪ್ಯಾಕೆಟ್ ತೊಗೊಂಡಿದ್ದಾರೆ. ಹಾಗೆ ಕ್ಯಾರೆಟು, ಬೀನ್ಸ್ ಹೆಚ್ಚಿಟ್ಕೊಂಡಿದ್ದಾರೆ. ಹಾಗೆ ಕ್ಯಾಪ್ಸಿಕಮ್ಮು ಮತ್ತು ಒಂದು ದೊಡ್ಡ ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡಿದ್ದಾರೆ ನೋಡಿರಿ. ನೋಡಿ, ಇವಾಗ ನೂಡಲ್ಸ್ನ ನೀರು ಹಾಕಿ ಅದನ್ನು ಬೇಯಿಸ್ಕೊತಾ ಇದ್ದಾರೆ. ನೂಡಲ್ಸ್ನ ಎರಡು ಪ್ಯಾಕೆಟ್ ನೂಡಲ್ಸ್ ತೊಗೊಂಡಿದ್ದಾರೆ, ವೆಜ್ ನೂಡಲ್ಸು. ಇದನ್ನು ನೀರು ಹಾಕಿ ಇವಾಗ ಬೇಯಿಸ್ಕೊತಾ ಇದ್ದಾರೆ. ಈ ಕಡೆ ನೋಡಿರಿ, ಒಗ್ಗರಣೆ ಕೂಡ ಮಾಡ್ಕೋತಾರೆ ಇವಾಗ. ಅವರೇ ಇವತ್ತು ಟಿಫನ್ಗೆ ನೂಡಲ್ಸ್ನ ಮಾಡ್ಕೋತಾ ಇದ್ದಾರೆ. ತುಂಬ ಇಷ್ಟಪಟ್ಟು ನಾನೇ ಮಾಡ್ತೀನಿ, ನಾವೇ ಮಾಡ್ತೇವೆ ಅಂತೇಳಿ ನೂಡಲ್ಸ್ನ ಮಾಡ್ಕೋತಾ ಇದ್ದಾರೆ ನೋಡಿರಿ. ಈ ಕಡೆ ನೂಡಲ್ಸ್ನ ಬೇಯ ಬೇಯಲಿಕ್ಕಿಟ್ಟರು. ಇವಾಗ ಈ ಕಡೆ ನೋಡಿರಿ, ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ನೂಡಲ್ಸ್ಗೆ ಒಗ್ಗರಣೆ ಮಾಡ್ತಾಯಿದ್ದಾರೆ. ಎಣ್ಣೆ ಕಾದಿದೆ ಇವಾಗ ನೋಡಿ. ಕ್ಯಾಪ್ಸಿಕಮ್ ಹಾಕಿದರು ಫಸ್ಟಿಗೆ. ಸ್ವಲ್ಪ ಕ್ಯಾಪ್ಸಿಕಮ್ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇವಾಗ ಈರುಳ್ಳಿ ಹಾಕ್ಕೋತಾ ಇದ್ದಾರೆ ನೋಡಿರಿ. ಈರುಳ್ಳಿ ಹಾಕ್ಕೋತಾ ಇದ್ದಾರೆ. ಈರುಳ್ಳಿ ಕೂಡ ಸ್ವಲ್ಪ ಫ್ರೈ ಆಗಬೇಕು ನೋಡಿ. ಸ್ವಲ್ಪ ಈರುಳ್ಳಿ ಕೂಡ ಈ ಥರ ಫ್ರೈ ಆಗಬೇಕು. ಈರುಳ್ಳಿ ತುಂಬ ಟೇಸ್ಟ್ ಆಗುತ್ತೆ ನೂಡಲ್ಸು. ಮಕ್ಕಳು ಒಂದೊಂದು ಸಲ ನಾವು ಅಡುಗೆ ಮಾಡೋಕ್ಕೆ ಬೇಜಾರಾದಾಗ ಈ ಥರ ಮಕ್ಕಳು ಅವರೇ ಮಾಡಿಕೊಂಡು ತಿಂತಾರೆ. ನನ್ನ ಮಕ್ಕಳು ಕೂಡ ಮಾಡ್ಕೊಂಡು ತಿಂತಾರೆ ನೋಡಿರಿ. ಇವಾಗ ಸಣ್ಣಕ್ಕೆ ಕ್ಯಾರೆಟು, ಹಾಂ ಸಣ್ಣಕ್ಕೆ ಬೀನ್ಸು ಮತ್ತು ಕ್ಯಾರೆಟ್ನ ಉದ್ದ ಉದ್ದ ಹೆಚ್ಚಿಟ್ಕೊಂಡಿದ್ರು, ಅದನ್ನು ಕೂಡ ಹಾಕಿದ್ರು. ಇವಾಗ ಇವಾಗ ಕ್ಯಾರೆಟು ಬೀನ್ಸ್ ಕೂಡ ನೀಟಾಗಿ ಫ್ರೈ ಆಗಬೇಕು. ಈ ಕಡೆ ನೋಡಿರಿ, ನೂಡಲ್ಸು ಬೇಯ್ತಾ ಇದೆ. ಹಾಗೆ ನೋಡಿರಿ, ಇವನ್ನ ನೀಟಾಗಿ ಕ್ಯಾರೆಟು ಬೀನ್ಸು ಫ್ರೈ ಆಗಬೇಕು. ನೂಡಲ್ಸ್ ಕೂಡ ಬೇ ಬೇಯ್ತಾ ಇದೆ. ಇವಾಗ ನೋಡಿರಿ, ಕ್ಯಾರೆಟು ಬೀನ್ಸು ಫ್ರೈ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ. ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ನೋಡಿರಿ, ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೋತಾ ಇದ್ದಾರೆ. ಕ್ಯಾಪ್ಸಿಕಮ್ ಹಾಕ್ಕೊಂಡಿರೋದು ಹಾಕ್ಕೊಂಡಿದ್ದಾರೆ, ಹಾಗಾಗಿ ಖಾರದ ಪುಡಿನ ಸ್ವಲ್ಪನೇ ಹಾಕ್ಕೊಂಡ್ರು ನೋಡಿರಿ. ಇವಾಗ ಇದನ್ನು ಕೂಡ ನೀಟಾಗಿ ಫ್ರೈ ಮಾಡಬೇಕು.
ನೋಡಿರಿ, ಇವಾಗ ವೆನಿಗರ್ ಒಂದು ಸ್ಪೂನ್ ಎರಡು ಸ್ಪೂನಷ್ಟು ವೆನಿಗರ್ನ ಹಾಕೋ ಹಾಕೋತಾ ಇದ್ದಾರೆ. ವೆನಿಗರ್ ಹಾಕ್ಕೊಂಡಿಂದ ಸ್ವಲ್ಪ ಫ್ರೈ ಮಾಡಿ ನೋಡಿ, ನೂಡಲ್ಸ್ ಕೂಡ ಈ ಕಡೆ ಬೆಂದಿದೆ. ನೀರೆಲ್ಲ ಬಸ್ದು ಇಟ್ಕೊಂಡಿದ್ದೀವಿ. ನೋಡಿರಿ, ವೆನಿಗರ್ ಹಾಕ್ಕೊಂಡಿಂದ ನೀರು ಫ್ರೈ ಆಗಿದೆ. ಇವಾಗ ಕೂಡ ನೂಡಲ್ಸ್ ಕೂಡ ಬಸ್ದು ಇಟ್ಕೊಂಡ್ರೆ ನೂಡಲ್ಸ್ ಕೂಡ ಬೇಯಿಸಿರೋ ನೂಡಲ್ಸ್ ಕೂಡ ಈ ಥರ ಹಾಕೋತಾ ಇದ್ದಾರೆ ನೋಡಿರಿ. ನೋಡಿ, ನೂಡಲ್ಸ್ ಹಾಕಿದ್ದನ್ನು ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ ನೋಡಿರಿ.
ಏ, ಆಫ್ ಮಾಡ, ಆಫ್ ಮಾಡ, ಆಫ್ ಮಾಡ.
ಕೆಲವೊಂದು ಸರಿ ಅವರೇ ಮಾಡ್ಕೋತಾರೆ, ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ.
ಅವ್ರು ಎಷ್ಟೊಂದು ನೀರು ಇಲ್ದಂಗೆ ಬಸ್ತಿರ್ತಾರೆ, ಏನೋ ಹಾಕಿ ಬಸಿತಾರ ಅವ್ರು.
ನಾನು ಕೂಡ ಟೇಸ್ಟ್ ನೋಡಿದೆ, ತುಂಬ ಟೇಸ್ಟ್
ತಡಿ ಮಾವನ್ ಹಾಕ ಮಟ ಹಂಗೆ ಕಂಟಿನ್ಯೂ ತಡಿ.
ಸೊತ್ತಿಗೆ
ಆಗಿತ್ತು. ಇವಾಗ ನೋಡಿರಿ, ರೆಡ್ ಚಿಲ್ಲಿ ಸಾಸ್ ಹಾಕ್ಕೋತಾ ಇದ್ದಾರೆ.
ಆಫ್ ಮಾಡ, ಆಫ್ ಮಾಡೆ, ಆಫ್ ಮಾಡೆ.
ಹಾಕ್ ಮಾಡವ ನೋಡವ. ಏನು ಹೊಸದಿಲ್ಲ ಮನೆ ಮುಂದೆ ಮುಂದೆ ಇಲ್ಲ.
ನೋಡಿರಿ, ರೆಡ್ ಚಿಲ್ಲಿ ಸಾಸನ್ನ ಹಾಕ್ಕೊಂಡ್ರು.
ಅಯ್ಯೇ ತಮ್ಮ.
ತೋರ್ಸಿಲ್ಲ.
ಅಯ್ಯೇ.
ಇವಾಗ ನೋಡಿರಿ, ಗ್ರೀನ್ ಚಿಲ್ಲಿ ಸಾಸನ್ನ ಕೂಡ ಹಾಕ್ಕೊಂಡ್ರು.
ಹೇಳು.
ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ ನೋಡಿ.
ನಾನು ಏ ಮಾಡೋ ಮಟ್ಟ ಸಮಾಧಾನ ಇಲ್ಲ.
ಇವಾಗ ಒಂದು ಸ್ವಲ್ಪ ಖಾರ ಪುಡಿ ಮೇಲ್ಗಡೆ ಹಾಕ್ಕೋತಾ ಇದ್ದಾರೆ, ತುಂಬ ಟೇಸ್ಟ್ ಆಗುತ್ತೆ.
ಸಾಕು ಬಿಡಿ, ಅಷ್ಟು ಸಾಕು. ಸಾಕು.
ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಮತ್ತು ಸ್ವಲ್ಪ ಉಪ್ಪು ಕೂಡ ಹಾಕಿದರು
ಭಾಳ ಕಮ್ಮಿ ಆಗೈತೆ ಉಪ್ಪು.
ಸ್ವಲ್ಪ ಹಾಕು. ಹಾಂ, ಸಾಕು ಬಿಡು.
ನೋಡಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ವೆಜ್ ನೂಡಲ್ಸ್ ರೆಡಿ ಆಗುತ್ತೆ.
ನೋಡಿ ಹಿಡ್ಕೊಂಡು ಚಂದಾಗಿ ಹೆಂಗೆ ಹಂಗೆ ಫೋಟೋ ತೆಗಿ ಫೋಟೋ.
ರುಚಿಕರವಾದ ವೆಜ್ ನೂಡಲ್ಸ್ ರೆಡಿಯಾಗಿದೆ ನೋಡಿ. ನನ್ನ ಮಕ್ಕಳು ಮಾಡಿರೋದು ಇಬ್ಬರು ಸೇರಿ. ನಾನು ಕೂಡ ಟೇಸ್ಟ್ ನೋಡಿದೆ, ತುಂಬ ಅಂದರೆ ತುಂಬ
ಹ್ಞೂ, ಜೂಮ್ ಮಾಡ್ತಾರಪ್ಪ ವಿಡಿಯೋ.
ಬಿಡು, ಸಾಕು ಬಿಡು, ಸಾಕು.
ಚೆನ್ನಾಗಾಗಿತ್ತು. ನೀವು ಕೂಡ ಈ ಥರ ಒಂದ್ಸರಿ ಟ್ರೈ ಮಾಡಿರಿ.
ಹ್ಞೂ, ಮೇಲೆ ಮುಂದೆ
ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ವೆಜ್ ನೂಡಲ್ಸ್ ರೆಡಿಯಾಗಿದೆ.
ಬೌಲ್ ಎತ್ತಿ ಹೊಡಿತವ ಅಂತ.
ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ರುಚಿಕರವಾದ ವೆಜ್ ನೂಡಲ್ಸ್ ಈ ಥರ ರೆಡಿಯಾಗಿತ್ತು. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ನಾನು ಕೂಡ ಟೇಸ್ಟ್ ನೋಡಿದೆ. ಓಕೆ ಫ್ರೆಂಡ್ಸ್, ನೂಡಲ್ಸ್ ನೋಡಿ ಈ ಥರ ಆಗಿದೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಸಪೋರ್ಟ್ ಮಾಡಿರಿ.
ಹ್ಞೂ, ಆ ಕಡೆ ಹಾಕೊಂಡು ಏನೋ ಮಾಡು.
ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.